ಶಾಲೇಲಿ ಕಲಿಲಿಲ್ಲ, ಕಾಲೇಜಲ್ ಬಲಿಲಿಲ್ಲ, ನೂರೆಂಟು ವಿದ್ಯೆಲು ಮಾಸ್ತರ್.
ನಮಸ್ತೆ ಎಲ್ಲರಿಗೂ, ನನ್ನ ಗೆಳೆಯರೇ, ಗೆಳತಿಯರೇ, ಹಿರಿಯರೇ, ಕಿರಿಯರೇ. ಲಾಸ್ಟ್ ಟೈಮ್ ವೀಡಿಯೋಲ್ಲಿ ವ್ಲಾಗಲ್ಲಿ ನಿಮ್ಗೆ ಹೇಳಿದ್ದೆ ಒಂದು ಒಳ್ಳೆ ಅಡ್ವೆಂಚರ್ ಟ್ರಿಪ್ಗೆ ಬರ್ತೀನಿ ಅಂತ. ನೋಡಿ ಹೆಂಗಿದೆ, ರೆಡಿ ಆಗ್ಬಿಟ್ಟಿದ್ದೀನಿ. ನಾವು ಹೋಗ್ತಾ ಇರೋದು ಈ ಸರಿ ಮಾನ್ಸೂನ್ ಡ್ರೈವ್. ಸೊ ಕಾರಲ್ಲಿ ಹೋಗ್ತಾ ಇದ್ದೀವಿ. ಏನಪ್ಪ ಆಡಿ ಹಾಕೊಂಡು ನಿಂತ್ಬಿಟ್ಟಿದ್ಯಾ ಅಂತೆಲ್ಲ, ಟ್ರಿಪ್ಗೆ ಒಂದು ಜೋಶ್ ಬರಲಿ ಅಂತ ನಿಮಗೆಲ್ಲ ತೋರ್ಸೋಕ್ಕೋಸ್ಕರ ರೆಡಿಯಾಗಿ ನಿಂತ್ಬಿಟ್ಟಿದ್ದೀನಿ. ನಮ್ಮ ಹಳೆ ಕ್ಯಾಪು ವೈನಾಡಲ್ಲಿ ತೊಗೊಂಡಿದ್ದು ಐವತ್ತು ರೂಪಾಯಿದು, ನಮ್ಮ ರೈನ್ ಕೋಟು ನೂರು ರೂಪಾಯಿದು. ನಿಮ್ಗೆ ಹೇಳೋದಲ್ಲ, ಹಂಡ್ರೆಡ್ ಪರ್ಸೆಂಟ್ ವಾಟರ್ ಪ್ರೂಫ್ ಇವೆಲ್ಲ. ಈ ಅಷ್ಟೇ ಸಾವಿರ ರೂಪಾಯಿ ಜಾಕೆಟು, ಸಾವಿರ ರೂಪಾಯಿ ಕ್ಯಾಪಲ್ಲೂ ಬರಲ್ಲ, ನೂರು ರೂಪಾಯಿ ಐವತ್ತು ರೂಪಾಯಲ್ಲಿ ಹಂಡ್ರೆಡ್ ಪ್ರೂಫ್. ಸೊ ಏನು ನಮ್ಮದು ಈ ಟ್ರಿಪ್ಪು ಪ್ಲ್ಯಾನು ಅಂದರೆ, ಸ್ವಲ್ಪ ಹತ್ರ ಬನ್ನಿ. Adventure trip fifth sixth seven July. ಇವತ್ತು ಬೆಳಗ್ಗೆ ಹೊರಡ್ತಾ ಇದೀವಿ ನಾವು ಅರ್ಲಿ ಮಾರ್ನಿಂಗು. ನಮ್ಮ ನಾಲ್ಕು ಜನ ಬಾಯ್ಸ್ ಜೊತೆ. ಇದು ಬಾಯ್ಸ್ ಟ್ರಿಪ್ಪು, ಅದಕ್ಕೆ ಅಡ್ವೆಂಚರ್ ಮಾಡೋಕ್ಕಾಗ್ತದೆ. ಗರ್ಲ್ಸ್ ಇದ್ದರೆ ಸ್ವಲ್ಪ ಅಡ್ವೆಂಚರ್ ಮಾಡೋಕೆ ಹಂಡ್ರೆಡ್ ಪರ್ಸೆಂಟ್ ಕಷ್ಟ, ಯಾಕಂದರೆ ರೆಸ್ಟ್ ರೂಮ್ಸು ಅದೆಲ್ಲ ತುಂಬ ನಮಗೆ ಪ್ರೈವೇಟಾಗಿ ಹುಡುಕ್ಬೇಕಾಗತ್ತೆ. ಬಾಯ್ಸ್ ಇರೋದ್ರಿಂದ ತೊಂದರೆ ಇಲ್ಲ, ಏನೋ ಅಡ್ಜಸ್ಟ್ ಮಾಡಿಕೊಂಡು ಎದ್ಕೊಂಡು ಬಿದ್ಕೊಂಡು ಉಣ್ಕೊಂಡು ತಿನ್ಕೊಂಡು ಹೆಂಗೋ ಕಳ್ಬಿಡ್ತೀವಿ. ಯಾರು ಹೋಗ್ತಾ ಇದೀವಿ ಅಂದರೆ ನಾನು, ನಮ್ಮ ಫ್ರೆಂಡ್ ಜಗದೀಶು, ವಿಶ್ವ ಮತ್ತು ಸಾಗರು ಇಲ್ಲೇ ಕುತ್ಕೊಂಡು ಕೇಳಿಸ್ಕೊತಾ ಇದ್ದಾರೆ. ರೂಲ್ಸು ರೆಗ್ಯುಲೇಷನ್ಸ್ ಏನಂತ ಹೇಳ್ತಾ ಇದ್ದೀನಿ ನನ್ನ ಟ್ರಿಪ್ ಬಗ್ಗೆ. ಮೇನ್ ಈ ಟ್ರಿಪ್ ಬಂದು Low Budget Trip. ನೋಡಿ ಜಾಕೆಟು ಕ್ಯಾಪಲ್ಲೇ ಗೊತ್ತಾಗ್ತದೆ ನಿಮಗೆ. ಈ ಟ್ರಿಪ್ ಕಾನ್ಸೆಪ್ಟೇ ಲೋ ಬಜೆಟು. ಈ ಲೋ ಬಜೆಟ್ ಟ್ರಿಪ್ಪಲ್ಲಿ ಏನಾಗುತ್ತೆ ಏನೋ ಅನ್ನೋದೇ ನಾನು ಬರ್ದಿರೋದು. ನಾಲ್ಕು ಹುಡುಗರ ಕತೆ ಅಲ್ಲ ಇದು, ವ್ಯಥೆ. ನೋಡಿ rules main, no luxury no Barjari. ಇನ್ನೊಂದ್ಸರಿ ಹೇಳ್ತೀನಿ, No Luxury ❌ Barjari ಅಂದರೆ ಯಾವುದೇ ಲಕ್ಸುರಿ ಇರಲ್ಲ, ಯಾವುದೇ ಭರ್ಜರಿ ಆದ ಆಡಂಬರ ಎಲ್ಲ ಇರಲ್ಲ. ಸಿಂಪಲ್ ಟ್ರಿಪ್ಪು, ಮಸ್ತ್ ಮಜಾ ಟ್ರಿಪ್ಪು, ಫುಲ್ ಅಡ್ವೆಂಚರಸ್ಸು. ಏನೇನು ರೂಲ್ಸ್ ಅಂತ ಮೇನಾಗಿ ಬರೀತಾ ಸ್ವಲ್ಪ ಹತ್ರ ಬನ್ನಿ. ನೋಡಿ, ತುಂಬ ಇಂಪಾರ್ಟೆಂಟು ನಮ್ಮ ಟ್ರಿಪ್ಪಲ್ಲಿ ಈ ಕಾನ್ಸೆಪ್ಟಲ್ಲಿ. ಮೇನ್ ನಂದು ಕಾನ್ಸೆಪ್ಟು ಏನು ಅಂದರೆ, ದೇವರು ನಮಗೆ ನೀರು ಫ್ರೀಯಾಗಿ ಕೊಟ್ಟಿದ್ದಾನೆ, ಫ್ರೀಯಾಗೇ ಕುಡಿಬೇಕು, ಯಾವುದೇ ಕಾರಣಕ್ಕೂ ದುಡ್ಡು ಕೊಟ್ಟು ಕುಡಿಯೋಂಗಿಲ್ಲ. Rule number one. Number two, no luxury stays. ನಮ್ಗೆ ಎಲ್ಲಿ ಯಾವ ಥರ ಸಿಂಪಲ್ ಹೆಂಗೆ ಸಿಗುತ್ತೋ ಬಜೆಟಲ್ಲಿ ಆ ಥರ ಸ್ಟೇ ಮಾಡಬೇಕು ಅಂತ. ಮೂರನೇದು ಕುಕ್ಕಿಂಗು. ನೋಡಿ, ಅಡುಗೆ ಸಾಮಾನುಗಳು ನಾವೇ ಮನೆಯಿಂದ ಎತ್ಕೊಂಡು ಹೋಗ್ತಾ ಇದ್ದೀವಿ. ಒನ್ ಟೈಮ್ ಆದರೂ ಮಾಡ್ಕೊಬೇಕು ಅಂತ, ಇನ್ನು ಎರಡು ಟೈಮ್ ನೋಡೋಣ, ಯಾಕಂದರೆ ನಾವು ಎಲ್ಲೆಲ್ಲಿ ಇರ್ತೀವಿ ಏನೋ ನಮಗೂ ಗೊತ್ತಿಲ್ಲ. At least one time minimum, ಎರಡು ಟೈಮ್ ಆರ್ಡ್ರ್ ಮಾಡ್ಬೋದು. ಸೇವ್ ಮಾಡ್ತೀವಿ ಅನ್ನೋದಲ್ಲ, ಹೆಲ್ತಿಯಾಗಿರ್ಬೋದು. ನಮ್ಗೇನು ಬೇಕೋ ಒಂದು ಸಿಂಪಲಾಗಿ ತಿನ್ಕೊಂಡು ತಿನ್ಕೊಂಡು ಮೂವ್ ಮಾಡ್ಬೋದು. ಸುಮ್ಮನೆ ದೊಡ್ಡ ಹೋಟ್ಲಿಗೆ ಹೋಗಿ ಒನ್ ಅವರ್ ಕಾಯ್ಕೊಂಡು ಒಂದು ಪ್ಲೇಟ್ ಕೊಟ್ಬಿಡ್ತಾನೆ, ಅಡುಗೆ ಕೊಡಲ್ಲ, ಊಟ ಕೊಡಲ್ಲ. ಅದ್ರ ಬದಲು ನಾವೇ ಒನ್ ಅವರ್ ಪ್ರಿಪ್ರೇಷನ್ ಮಾಡ್ಕೊಂಡು ಒಳ್ಳೆ ಹೆಲ್ತಿ ಫುಡ್ ತಿನ್ಬೋದು. Next spend less money. ಸುಮ್ಮ ಸುಮ್ಮನೆ ಆಡಂಬರ ಖರ್ಚು ಅದು ಇದು ಖರ್ಚು ಮಾಡೋದು ಬೇಡ, ಸಿಂಪಲ್ ಖರ್ಚು. Next explore more places, time utilise ಮಾಡಿ. ಸುಮ್ಮನೆ ಒಳ್ಳೆ ರೆಸಾರ್ಟಲ್ಲಿ ಹೋಗಿ ಬೆಳಗ್ಗೆ ಚೆಕ್ ಇನ್ ಆಗಿಬಿಟ್ಟು ಅಷ್ಟು ದುಡ್ಡು ಕೊಟ್ಟಿದ್ದೀವಿ ಅಂತ ಅಲ್ಲೇ ಇದ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ಳೋ ಬದಲು ನಾವು ಅಲ್ಲೇನು ಸ್ಟೇ ಮಾಡ್ದಂಗೆ ಪ್ರತಿ ಒಂದು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ಹೋಗೋದು. ನೆಕ್ಸ್ಟು ಆಮೇಲೆ ಸ್ಟೇ ಸೇಫು. ಸುಮ್ಮನೆ ಎಕ್ಸ್ಪ್ಲೋರ್ ಮಾಡ್ತೀವಿ ಅಂದ್ಬಿಟ್ಟು ಎಲ್ಲ ಅಂದ್ರಲ್ಲಿ ಹೋಗಲ್ಲ, ಸೇಫಾಗಿರ್ತೀವಿ. Next keep nature clean and follow rules. ಏನಕ್ಕೆ ಹಾಕಿದ್ದೀನಿ ಅಂದರೆ ನಾವು ಅಡುಗೆ ಮಾಡ್ಕೊಬೋದು, ಏನೋ ಮಾಡಲ್ಲ ಮಾಡ್ಕೊಬೋದು, ನೇಚರ್ನ ಕ್ಲೀನಾಗಿಡಬೇಕು. ಆಮೇಲೆ ಗೌರ್ಮೆಂಟ್ ರೂಲ್ಸು, ಫಾರೆಸ್ಟ್ ರೂಲ್ಸ್ ಅದೆಲ್ಲ ಇದ್ದರೆ ಫಾಲೋ ಮಾಡಬೇಕು. Next no plastic and use disposals. ನೋಡಿ, ಇದು ಪ್ಲಾಸ್ಟಿಕ್ಗೆ ಹಾಕೊಂಡಿದ್ದೀನಿ, ಮನೆಗೆ ತೊಗೊಂಬರ್ತೀನಿ. ಅಕಸ್ಮಾತ್ ಬೇರೆ ಪ್ಲಾಸ್ಟಿಕ್ ಎಸೆಯೋದಿದ್ರೆ ಡಸ್ಟ್ಬಿನಲ್ಲಿ ಎಸಿತೀವಿ, ಎಲ್ಲದರಲ್ಲಿ ಎಸೆಯಲ್ಲ. ಡಿಸ್ಪೋಸಲ್ ಐಟಮ್ಸ್ ಯೂಸ್ ಮಾಡ್ತಾ ಇದೀವಿ. ಅಡುಗೆಗೆ ಎಲ್ಲ ಅಡಿಕೆ ತಟ್ಟೆ, ಪೇಪರ್ ಲೋಟಗಳು ಆ ಥರ ಎಲ್ಲ ಯೂಸ್ ಮಾಡ್ತಾ ಇದೀವಿ ಡಿಸ್ಪೋಸ್ ಆಗೋಂಥ ಐಟಮ್ಸು. ಕೊನೆ ನೋಡಿ, simple, live simple, stay humble. So ಇದು ನಮ್ಮದು ಟ್ರಿಪ್ ಕಾನ್ಸೆಪ್ಟು. ನಮ್ಮ ಟೀಮ್ ತೋರಿಸ್ತೀನಿ. ಅಡುಗೆ ಐಟಮ್ಸ್ ಎಲ್ಲ ಮನೇಲಿಂದ ಅದನ್ನು ಎತ್ಕೊಂಡು ಹೋಗ್ತಾ ಇದೀವಿ. ಎಲ್ಲರೂ ಅಷ್ಟೇ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡಿದ್ದೀವಿ ನಾಲ್ಕು ಜನ. ನಿಮ್ಮ ನಿಮ್ಮ ಮನೇಲಿ ಏನೇನಿದೆ, ಯಾವುದು ದುಡ್ಡು ಕೊಟ್ಟು ತೊಗೊಂಡು ಪರ್ಚೇಸ್ ಮಾಡಿ ಯಾವುದು ಹೋಗ್ತಾ ಇಲ್ಲ. ಮನೇಲಿ ಏನು ಅವೈಲಬಲ್ ಇದೆ, ಉಪ್ಪು ಅವೆಲ್ಲ ಚಿಕ್ಕ ಚಿಕ್ಕ ಐಟಮು, ಈರುಳ್ಳಿ ಇದ್ರೆ ಈರುಳ್ಳಿ ಅದನ್ನೆಲ್ಲ ಎತ್ಕೊಂಬನ್ನಿ ಅಂತ ಹೇಳಿದ್ದೀನಿ. ಯಾವುದು ಅಂಗಡಿಯಿಂದ ಯಾವುದು ಕೊಟ್ಟು ತೊಗೊಂಡು ಹೋಗ್ತಾ ಇಲ್ಲ. ಪಾತ್ರೆ ಸಾಮಾನು ಎಲ್ಲಾನು ಸಿಂಪಲಾಗಿ ಹೋಗ್ತಾ ಇದೀವಿ. ಸೊ ಈ ಟ್ರಿಪ್ಪು ಕತೆ ಆಗುತ್ತಾ ವ್ಯಥೆ ಆಗುತ್ತಾ ನೀವೇ ನೋಡಿ.
ನನ್ ಜೊತೆ ಜರ್ನಿ ಮಾಡ್ತಿದ್ಯಾ?
Trip start.
Journey ಇರೋದೇ ಒನ್
ನೋಡಿ, ಟ್ರಿಪ್ಪಿನ ಇಬ್ಬರು ಮುಖ್ಯಸ್ಥರು ಜಗದೀಶ್, ಸಾಗರ್, ವಿಶ್ವನವ್ರನ್ನ ಆನ್ the way ಪಿಕ್ ಮಾಡ್ತೀವಿ. ಸೊ ಕಾರಲ್ಲಿ ಹೋಗ್ತಾ ಇನ್ನ ನನ್ನ ವಿಡಿಯೋಗಳು ಸ್ಟಾರ್ಟ್ ಆಗುತ್ತೆ. ಇದು ನೋಡ್ತಾ ಇರಿ, ಇದು ಪಾರ್ಟ್ ಒನ್. ಇದು ನಮ್ಮ ಟ್ರಿಪ್ಗೆ ಹೋದ್ರೆ ನಮ್ಮ ರೆಗ್ಯುಲರ್ ಸ್ಪಾಟು ಗಾಳಿನ ದೇವಸ್ಥಾನ. ಜೈ ಹನುಮಾನ್, ಜೈ ಶ್ರೀರಾಮ್. ನಮ್ಮ ಫುಲ್ ಟೀಮ್ ಇಲ್ಲಿದ್ದೀವಿ, ಪೂರ್ತಿ ತಂಡ.
ಅದು ಮಾಡಿದ್ರೆ.
ವಿಶ್ವರವರ ಆಗಮನಿಕೆ.
ನಮಸ್ಕಾರ.
ಇವರೇ ವಿಶ್ವ, ಎಕ್ಸ್ಪೆರಿಮೆಂಟ್ ಅಂತಾನೆ ಫೇಮಸ್ ಇವರು. ಈಗ ಮಾಡ್ತಾ ಇದಾರಲ್ಲೋ ಗೊತ್ತಿಲ್ಲ, ಮುಂಚೆ ಎಕ್ಸ್ಪೆರಿಮೆಂಟಲ್ ನಂಬರ್ ಒನ್ ಇದ್ರು. ಈ ಕಡೆ ಸಾಗರ್ ಇದಾರಲ್ಲ, ಇವರು ಸ್ಪೋರ್ಟ್ಸ್ ಪರ್ಸನ್ನು, ಸ್ಪೋರ್ಟ್ಸ್ ಅಲ್ಲಿ ನಂಬರ್ ಒನ್ನು ಇವ್ರು. ನಾವು ಇವ್ರು ಇದೀವಲ್ಲ ಬೇರೆದ್ರಲ್ಲಿ ನಂಬರ್ ಒನ್ನು. ಅದೆಲ್ಲ ಹೇಳ್ಬಿಟ್ರೆ ಏನೇನೋ ಆಗ್ಬಿಡ್ತಾವೆ ಜಗತ್ತ ಮೇಲೆ. ಬನ್ನಿ, ನೆಕ್ಸ್ಟ್ ನಾವೀಗ ಸೀದಾ ಡೈರೆಕ್ಟ್ ಕುಟ್ಟಾಗ ಹೋಗ್ತಾ ಇದೀವಲ್ಲ, ಕುಟ್ಟಾಗ ಹೋಗ್ತಿರೋದ್ರಿಂದ ನಾವು ನ್ಯಾಷನಲ್ ಇದು ನಾಗರಹೊಳೆ ನ್ಯಾಷನಲ್ ಫಾರೆಸ್ಟ್ಗೆ ಗೇಟ್ ಹತ್ತ ಹೋಗ್ಬೇಕು. ನಮ್ದು ಕಾನ್ಸೆಪ್ಟ್ ಹೇಳಿದ್ನಲ್ಲ, ಟ್ರಿಪ್ನ ಫುಲ್ ಯೂಟಿಲೈಸ್ ಮಾಡಬೇಕು ಅಂತ. ಹಾಗಾಗಿ ನಾವು ಮೂರು ಗಂಟೆಗೆ ಎದ್ದು ಆಡಿ ಮೂ ನಾಲ್ಕು ಗಂಟೆಗೆ ಆಡಿ ನಾವು ಕೆಂಗೇರಿ ಕ್ರಾಸ್ ಆಗಿದ್ದೀವಿ. ಆರು ಗಂಟೆ ಅಲ್ಲಿ ಗೇಟ್ ಓಪನ್ ಆಗೋ ಅಷ್ಟ್ರಲ್ಲಿ ನಾವು ಹೋಗಿ ನಿಂತ್ಕೊಬೇಕು ಅನ್ನೋ ಟಾರ್ಗೆಟು. ಅಲ್ಲಿಂದ ನಮ್ಮ ಟ್ರಿಪ್ ಸ್ಟಾರ್ಟ್ ಆಗುತ್ತೆ. Next Nagarahole forest entry gate ಹತ್ರ ಸಿಗ್ತೀನಿ. ಅಲ್ಲಿ ಗಂಟ ನಾನು ಸ್ವಲ್ಪ ಕಾರಲ್ಲಿ ಮಲ್ಕೊತೀನಿ. ಬನ್ನಿ, ಅಲ್ಲಿ ಸಿಗೋಣ. ವೆದರ್ ತೋರಿಸ್ತೀನಿ ಹೆಂಗಿದೆ ವೆದರು ಅಂದರೆ. ಅದೇನೋ ನಾವು ಬೇಡ್ಕೊಂಡೇನು ಬರೋಲ್ಲ, ಅದಾಗದೇ ನಮಗೆ ಸಿಗುತ್ತೆ. ನೋಡಿ, ಲೈಟಾಗಿ ಡ್ರಿಸಲ್ ಆಗ್ತದೆ. ಈಚೆನೆ ಇಟ್ಬಿಡೋಣ ಮೊಬೈಲು ನಿಮಗೋಸ್ಕರ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ.
ಸರಸ್ವತಿ ಧರೆಗಿಳಿದು ಆಹಾ.
ಒಳ್ಳೆ ಒಳ್ಳೆ ವೆದರು. ನಮ್ಗೇನು ಈ ವೆದರಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಅಂದರೆ ಅಡುಗೆ ಸಾಮಾನು ಎಲ್ಲ ತಂದ್ಬಿಟ್ಟಿದ್ದೀವಿ, ನಾವೇ ಅಡುಗೆ ಮಾಡ್ಕೊಳ್ಳೋಣ ಅಂತ. ಅಡುಗೆ ಮಾಡ್ಕೊಂಡು ತಿನ್ನೋದೊಂದು ಪ್ರಾಬ್ಲಮ್ ಇರುತ್ತೆ, ಬಟ್ ಏನು ಪ್ರಾಬ್ಲಮ್ ಇಲ್ಲ, ವ್ಯವಸ್ಥೆ ಮಾಡ್ತೀವಿ, ಎಲ್ಲದಕ್ಕೂ ರೆಡಿಯಾಗಿ ಬಂದ್ಬಿಟ್ಟಿದ್ವಿ. ಸೊ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ ಎಂಟ್ರಿ ಆಗ್ತಾ ಇದ್ದೀವಿ. ಮೋಸ್ಟ್ಲಿ ಚೆಕ್ ಪೋಸ್ಟಲ್ಲಿ ನಾವು ಗೇಟ್ ಟೈಮಿಂಗ್ಸ್ ಬರ್ಕೊಬೇಕು. ಇವ್ರು ಕೊಟ್ಟಿರೋ ಟೈಮಿಂಗ್ಸ್ ಪ್ರಕಾರ ಆ ಕಡೆ ಹೋಗಿ ರೀಚ್ ಆಗಬೇಕು. ಎಲ್ಲೂ ನಿಲ್ಸಂಗಿಲ್ಲ, ಏನಿಲ್ಲ, ರೂಲ್ಸ್ ಇರುತ್ತೆ, ದಯವಿಟ್ಟು ರೂಲ್ಸ್ ಫಾಲೋ ಮಾಡಿ. ಎಂಟ್ರಿ ಟಿಕೆಟ್ ಮಾಡಿಸ್ಕೊಂಡಿದ್ದೀವಿ. ಒನ್ ಅವರ್ ಟೈಮ್ ಕೊಟ್ಟಿರ್ತಾರೆ ಈ ಕಡೆಯಿಂದ ಆ ಕಡೆ ರೀಚ್ ಆಗೋಕ್ಕೆ. ಆರಾಮಾಗಿ ಹೋಗ್ಬೇಕು. ಒನ್ ಅವರ್ ಟೈಮ್ ಕೊಟ್ಟರೆ ಅಂದ್ಬಿಟ್ಟು ರೇಸ್ ಮಾಡಿಕೊಂಡು ಅರ್ಧ ಗಂಟೆ ಹೋಗ್ಬಿಟ್ಟು ಹೀರೋ ಆಗೋಕೆ ಹೋಗ್ಬೇಡಿ, ಹಿಡ್ದಾಕ್ಬಿಡ್ತಾರೆ, ಯಾಕೆ ಸ್ಪೀಡಾಗಿ ಬಂದಿದ್ದೀರಾ ಅಂತ. ತುಂಬ ಸ್ಲೋ ಹೋಗ್ಬಿಟ್ಟು ಸಾಧನೆನೂ ಮಾಡಬೇಡಿ, ಯಾಕೆ ಸ್ಲೋಗಿ ಬಂದಿರಲ್ಲ ನಿಲ್ಸಿದ್ರ ಅಂತ ಕೇಳ್ತಾರೆ. ಆರಾಮಾಗಿ ಒಂದು ಆ್ಯಾವ್ರೇಜ್ ಸ್ಪೀಡಲ್ಲಿ ಒನ್ ಅವರ್ಗೆ ಇನ್ನೊಂದು ಹತ್ತು ನಿಮಿಷ ಆಗೋ ಥರ ಆರಾಮಾಗಿ ಹೋಗಿ. ರೋಡ್ ಚೆನ್ನಾಗಿದೆ, ಹೊಸ ಟಾರೆಲ್ಲ ಹೊಸ್ದಾಗಿ ಹಾಕಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ಈ ಥರ ಇರಲಿಲ್ಲ, ಚೆನ್ನಾಗಿದೆ ರೋಡು. ಸೊ ನಮ್ಮ ಲಕ್ಕಿದ್ರೆ ಅನಿಮಲ್ಸ್ ಕೂಡ ಸ್ಪಾಟ್ ಮಾಡ್ಬೋದು. ನೋಡೋಣ ಬನ್ನಿ ನಮ್ಗೆ ಎಷ್ಟು ಲಕ್ ಇದೆ ಇವತ್ತು ಅಂತ. ಏನಾದ್ರು ಸ್ಪಾಟ್ ಆದರೆ ನಿಮಗೂ ತೋರಿಸ್ತೀನಿ. ನಾವು ಸೀರಿಯಸ್ಲಿ ಲಕ್ಕಿ, ಸ್ಟಾರ್ಟಿಂಗೇ ಒಂದು ಕಾಡ್ಕೋಣ ರೋಡಲ್ಲೇ ಸಿಕ್ಕಿದೆ, ತೋರಿಸ್ತೀನಿ. ನೋಡಿದ್ರ ನೋಡಿದ್ರ ವಾರೇ ವಾ. ಓಕೆ, ಮುಂದೆ ಹೋಗೋಣ, ಏನು ಸಿಗುತ್ತೆ ನೋಡೋಣ. ಅಗೇನ್ ಲಕ್ಕಿ, ರೋಡ್ಗೆ ಗಂಡವಿಲ್ ಸಿಕ್ಬಿಟ್ಟಿದೆ. ನಾವು ಹತ್ರ ಹೋಗೋವರೆಗೂ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ನೋಡೋಣ. ಸಿಕ್ಕರೆ ಹತ್ರದಿಂದ ಕ್ಯಾಪ್ಚರ್ ಮಾಡ್ತೀನಿ. ಇದಕ್ಕೆ ಹೇಳೋದು ಅರ್ಲಿ ಮಾರ್ನಿಂಗ್ ಬಿಟ್ಟು ಮನೆ ಬೇಗ ಬರಬೇಕು, ಟ್ರಿಪ್ ಫುಲ್ ಯುಟಿಲೈಸ್ ಮಾಡಬೇಕು. ಟ್ರಿಪ್ ಫುಲ್ ಯುಟಿಲೈಸ್ ಮಾಡಬೇಕು ಅಂದರೆ ಎಲ್ಲ ಬೇಗ ಬೇಗ ಬರಬೇಕು. ವಾ ವಾ ವಾ, ರೋಡ್ ಪಕ್ಕಕ್ಕೆ ಸಿಗ್ತಾ ಇದೆ ನಮಗೆ, ತೊಂದರೆ ಇಲ್ಲ. ನೋಡಿ ನಮ್ಮ ಕಾರಿಲ್ಲಿದೆ, ನಮ್ಮ ರೋಡ್ ಪಕ್ಕಕ್ಕೆ ಸಿಕ್ಕಿದೆ ನೋಡಿ. ನೋಡ್ರ ನೋಡ್ರ, ಒಂದು ಹಾಡು ಹೇಳ್ಬಿಡ್ಲಾ? ಏ ನವಿಲೇ ಗಂಡು ನವಿಲೇ, ಸೂಪರ್. ನೆಕ್ಸ್ಟ್ ನೋಡೋಣ, ಆನೆ ಒಂದು ಸಿಗ್ಬೇಕ್ರಿ. ಓಹೋ, ಎಂತ ಸ್ಪಾಟ್ ಆಗ್ತಾ ಇದೆ ಅಂದ್ರೆ ಈ ತರ ಸ್ಪಾಟಿಂಗ್ ರೋಡ್ ಪಕ್ಕ ಸಿಗ್ಲಿಲ್ಲ. ನಿಲ್ಸ್ಬೇಡ ಮಗ, ನಿಲ್ಸ್ಬೇಡ, ಗುದ್ಬಿಡುತ್ತಿದ್ದು, ಗುದ್ದೇ ಬಿಡುತ್ತಿದ್ದು, ಹೇಳಕ್ಕಾಗಲ್ಲ, ಡೇಂಜರ್ ಇವೆಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಮುಂದೆ ಬಂದು ನಿಲ್ಸಿದೀವಿ, ಸೇಫ್ಟಿ, ನಮ್ಮ ಸೇಫ್ಟಿಗೋಸ್ಕರ ಮುಂದೆ ಬಂದು ನಿಲ್ಸ್ಕೊಂಡಿದೀವಿ. ನೋಡೋಣ. ನೋಡಿ ಎಷ್ಟು ಹತ್ರ ಪಕ್ಕದಲ್ಲೇ ಪಾಸ್ ಆದ್ವಿ. ನಾನಿಲ್ಲಿ, ಅದು ಅಲ್ಲಿ. ಮಕ್ಳು ಕರ್ಕೊಂಬಂದ್ರೆ ತುಂಬ ಎಂಜಾಯ್ ಮಾಡ್ತಾರೆ. ರೀಸನು ಪಕ್ಕ ಪಕ್ಕನೇ ತೋರಿಸ್ಬೋದು ಫಾರೆಸ್ಟಲ್ಲಿ ಈ ಥರ. ಬ್ಯೂಟಿಫುಲ್ ಅಲ್ವಾ? ವಿಶ್ವ ಹೇಗನ್ಸ್ತಾ ಇದೆ? ಖುಷಿ ಅನ್ಸ್ತಾ ಇದೆಯಾ? ಸಾಗರ್ ನೋಡಿ, ಸಾಗರ್ ಅಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದೆ ನೋಡಿ, ಎಷ್ಟು ಹತ್ರ ಇದೆ ನೋಡಿ. ಹಾ, ಇಲ್ಲೇ ಇದೆ ನೋಡಿ ಪಕ್ಕದಲ್ಲಿ. Close, very close. Great great, super.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಕೋಳಿ ಸಿಕ್ತು ನಮ್ ನೋಡಿ, ಓಡ್ತಾ ಇದೆ. ಇದು ಲಕ್ಕಿನೇ. ಇದೆಲ್ಲ ರೇರು ಕಾಡ್ಕೋಳಿ ಸಿಗೋದು ಕಾಡಲ್ಲಿ. ನೀವು ನಾಡ್ಕೋಳಿ ನೋಡ್ತೀರಾ, ಕಾಡ್ಕೋಳಿ ಕಮ್ಮಿ. ಕಣ್ಣಿಗೆ ಕಾಣಿಸೋದೇ ಕಷ್ಟ ರೀ ಇವೆಲ್ಲ. ರೋಡಲ್ಲೇ ಸಿಕ್ಕಿತ್ತು, ಕ್ಯಾಮ್ರಾ ಆನ್ ಆಗಿರಲಿಲ್ಲ, I am sorry. ಬನ್ನಿ ನೋಡೋಣ. ಕಾಡಂದಿ ಸಿಕ್ಕಿದೆ, ಕ್ಯಾಪ್ಚರ್ ಮಾಡೇ ಬಿಡೋಣ.
ಲೆಟ್ರಾಕುಲ ಹಂದಿಗ್ ಬಾಲ ಇದೆಯೋ ಇಲ್ಲ ನೋಡ.
ನೋಡಿ, ನಮ್ ನೋಡಿ ಓಡೆ ಹೋಗ್ಬಿಡ್ತು.
ಬಾಲ ಇಲ್ಲ ಅಂದ್ರೆ ನಮಗೂ ಹಂದಿಗೂ ವ್ಯವಹಾರನೇ ಬೇಡ.
ಮರಿ ಒಂದಿದೆ, ಅದು ಓಡೆ. ಬ್ಯೂಟಿಫುಲ್. ಓಕೆ, ರೋಡಲ್ಲಿ ನಮ್ಗೆ ಜಿಂಕೆ ಸಿಕ್ಕಿದೆ ನೋಡಿ. ಈ ತರ ರೋಡ್ಗೆ ಬರುತ್ತೆ ಮರಿಗಳೆಲ್ಲ, ಹುಷಾರಾಗೆ ಹೋಗಿ.
ಇಸ್ಕೊಡು.
ನೋಡಿ ಇಲ್ಲೊಂದು ಬ್ಯಾಚ್ ಇದೆ ನೋಡಿ. ಓಹೋ, ಇದು ಸಖತ ನಮ್ಮನೆ ನೋಡ್ತಾ ಇದೆ. ನಿಲ್ಸು ನೋಡಿ, ಪಕ್ಕದಲ್ಲಿದೆ, ನಮ್ಮ ಪಕ್ಕದಲ್ಲೇ. ಇಲ್ಲಂತೂ ಫುಲ್ ಒಂದು ಬ್ಯಾಚ್ ಇದೆ ನೋಡಿ, ಫುಲ್ ಫ್ಯಾಮಿಲಿ. ಪಾಪ ಡಿಸ್ಟರ್ಬ್ ಮಾಡೋದು ಬೇಡ, ಮರಿಗಳೆಲ್ಲ ಇದಾವೆ ಪಾಪ, ಹೋಗುವ. ಇದು ನೋಡಿ, ಫಾರೆಸ್ಟ್ ಕರ್ಕೊಂಬಂದು ಏನೋ ನೋಡೋ ಅಂದ್ರೆ ನಿದ್ದೆ ಮಾಡ್ತಾವ ನೋಡಿ ಸರ್. ನಾಲ್ಕು ಜನಕ್ಕೆ ಒಂದು ಕೆಲಸ ಕೊಡಿ, ನನಗೆ ಜೀಪ್ ಓಡಿಸೋದು ಕೊಟ್ಬಿಡಿ, ಇವ್ರಿಗೆ ಇನ್ಸ್ಪೆಕ್ಟರ್ ಕೊಟ್ಬಿಡಿ, ಇವ್ರಿಗೆ ಗೈಡು ಗೈಡ್ ಗೈಡು.
ನಮ್ಗೆ ಏನಿಲ್ಲ, ಹಾ ಗೈಡ್ ಕೆಲಸ ಪಕ್ಕಾ ಮಾಡಿ.
ಸಾಗರ್, ನಿಂಗೆ ಯಾವ ಕೆಲಸ ಬೇಕು?
ಯಾವ್ದು ಕೊಡಿ, ಯಾವ್ದು
ಅವನಿಗೆ ಇಲ್ಲಿ ಅನಿಮಲ್ಸ್ಗೆಲ್ಲ ಅನಿಮಲ್ಸ್ಗೆಲ್ಲ ಜಾಗಿಂಗು, ಸ್ಪೋರ್ಟ್ಸ್ ಆಡೋದು ಏನಿದ್ರೆ ಕೊಡಿ, ಚೆನ್ನಾಗಿ ಮಾಡಿಸ್ತಾರೆ.
ಮೀನಾಕ್ಷಿ,
ಯಾಕಂದ್ರೆ ಈಗ ಅನಿಮಲ್ಸ್ಗೆ ಎಲ್ಲ ಫೀಡಿಂಗು ಪಾಪ ಕೈಗೆ ಸಿಗ್ತಾ ಇದೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಇನ್ನೊಂದು ಬ್ಯೂಟಿಫುಲ್ ಸಿಕ್ತು, ಈ ಥರನೂ ಸಿಗೋದ್ ಕಷ್ಟ. ಕಾಡು ನಾಯಿಗಳು ಹೇಗೆ ಕುಂತಿದೆ ತೋರಿಸ್ತೀನಿ ನೋಡಿ.
ಅದ್ರ ಕೆಳಗಡೆ ಇನ್ನೊಂದು
ಫುಲ್ ಬ್ಯಾಚೇ ಇದೆ ಕಾಡು ನಾಯಿಗಳ್ದು. ಈ ಫೋಟೋಗ್ರಾಫರ್ಗಳು ಬಂಡೀಪುರು ಕಬಿನಿಗೆಲ್ಲ ಹುಡುಕ್ತಾ ಇರ್ತಾರೆ. ನಮ್ಗೆ ನೋಡಿ ಹೆಂಗ್ ಸಿಕ್ಕಿದೆ ಸ್ಪಾಟಲ್ಲಿ. ನೋಡಿ, ನಮ್ಮ ಪಕ್ಕದಲ್ಲೇ ಸಿಕ್ಕಿದೆ ನಮಗೆ.
ಬಂದ್ಬಿಡತ್ತು.
ನೋಡಿ, ಕಾರು ಇಷ್ಟು ಹತ್ರದಲ್ಲೇ ಸಿಕ್ಕಿದೆ ನೋಡಿ, ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ. ಓಕೆ, ನೆಕ್ಸ್ಟ್ ನೋಡೋಣ. ರೋಡ್ ಮಧ್ಯದಲ್ಲೇ ಇರುತ್ತೆ. ಆ ಕಡೆಯಿಂದನೂ ಕಾರ್ ಬಂತು, ಹಾಗಾಗಿ ಅವುಗಳು ಹೋಗೋವರೆಗೂ ನಾವು ಕಾಯಬೇಕು. ಮರಿ ನೋಡಿ, ಆಹಾ ಹಾ ಹಾ, ಬ್ಯೂಟಿಫುಲ್.
ಈ ಕಡೆ ಕೊಂಡ್ ನೋಡಿ ಹೆಂಗೈತೆ ಅಪ್ಪ.
ರಾಯಲ್ ಸ್ಟ್ಯಾಗಿನ ಚಿಹ್ನೆ ಇದರಿಂದನೇ ತಗೊಂಡಿರ್ಬೋದನೋ ಗೊತ್ತಿಲ್ಲ.
ಜೈ ಮಲ್ಯ.
ಎಲ್ಲಿ ಎಲ್ಲಿ ಅಂತ ಹುಡುಕ್ತಾರೆ.
ಓ, ಕೊಂಬಿನಲ್ಲಿ ಎಲೆಗಳು ನೋಡಿ, ಜಿಂಕೆ ನಮ್ಮ ಪಕ್ಕದಲ್ಲೇ ಇದೆ. ಇಲ್ಲೇ ಹಂಗೆ ಫ್ರೆಂಡ್ಸ್ ತರ ನಾವವರು ಹಿಂಗಿಂಗೆ.
ಓಕೆ,
ಬಾಯ್, ಟಾಟಾ. ಆರಾಮಾಗಿ ಮಾಡಿ, ಏನು ತೊಂದರೆ ಇಲ್ಲ.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಇವಾಗ ಕುಟ್ಟ ರೀಚ್ ಆದ್ವಿ. ಕುಟ್ಟದಲ್ಲಿ ತಿಂಡಿ ತಿನ್ನಕ್ಕೆ ಹೋಗ್ತಾ ಇದೀವಿ. ಒಳ್ಳೆ ಸಣ್ಣ ಡ್ರಿಸಲ್ ಮಳೆ, ಸೂಪರ್ ಆಗಿದೆ. ಸೊ ತಿಂಡಿಗೆ ಎಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ ನೋಡಿ. ನಾ ಬರ್ತಾನೆ ಹೇಳ್ದೆ, live simple, low budget, no luxury. ತಿಂಡಿ ಮಾಡೋ ಸ್ಥಳ ಇದೇ. ನಾವಿವತ್ತು ತಿಂತಾರ ಹೋಟೆಲ್. ಹೋಟ್ಲಲ್ಲಿ ಏನು ಸಿಗುತ್ತೆ ಏನು ಹೊರಡೋದ್ಮೇಲೆ ನೋಡೋಣ ಬನ್ನಿ. ಇದು ಹೋಟ್ಲು ಥರ ಕಾಣ್ತಾ ಇದೆ ನಿಮಗೆ? ಇಲ್ಲ, ಆದರೆ ಇದು ಹೋಟಲ್ಲೇ. ನೋಡೋಣ ಬನ್ನಿ ಏನು ಸಿಗುತ್ತೆ ಅಂತ. ಇದೇ ನಮ್ಮ ಹೋಟೆಲ್ಲು, ತಿಂಡಿ ಮಾಡೋ ಜಾಗ ಇವತ್ತು. ಅಕ್ಕ ನಮಸ್ತೆ, ಏನಿದೆ ಊಟ? ಅದು ಬ- ಅದಿದೆಯಾ ನಮಗೆ ಸಿಗುತ್ತಾ? ನೋಡಿ, ಇವತ್ತು ತಿಂಡಿ ಮಾಡ್ತಿರುವ ಸ್ಥಳ ನಾವಿದೆ. ಸಿಂಪಲ್ ಜಾಗ, ಆದರೆ ಫುಡ್ ಮಾತ್ರ ಇಲ್ಲಿ ಬೆಸ್ಟ್ ಸಿಗುತ್ತೆ. ನಮ್ಮ ಬಾಯ್ಸ್ ತಿಂಡಿಗೆ ರೆಡಿ ನೋಡಿ. ಎಂಥ ಸೆಟಪ್ ತಿಂಡಿಗೆ ಇವತ್ತು. ಟೀ ಕುಡಿತಾವ್ರ ಪಾಪ, ತಿಂಡಿ ಕಾಯ್ತಾ ಇದೀವಿ. ಎಂಥ ಒಳ್ಳೆ ಲೊಕೇಶನಲ್ಲಿ ತಿಂಡಿ ಕೊಡಿಸ್ತಾ ಇದೀವಿ. ಹಾ Sagar, how the drive, Nagarhole drive?
ಸಖತ್ತಾಗಿತ್ತು. ಫಸ್ಟ್ ಟೈಮ್ ಕಾಡ್ಕೋಳಿ ನೋಡಿದ್ದು. ಮಸ್ತ್.
ನೋಡಿ, ನಮ್ಮ ಡೈನಿಂಗ್ ಟೇಬಲ್ ಇದು. ಇದ್ರ ಮೇಲೆ ತಟ್ಟೆ ಇಟ್ಕೊಂಡು ತಿನ್ನೋದು. ಲಕ್ಸುರಿನಾ ನೋ ಲಕ್ಸುರಿನಾ?
ಸೂಪರ್ ಆಗಿದೆ, ಪಕ್ಕಾ ಲೋಕಲ್.
ನಾನೇನೇ ಇದ್ರು ಪಕ್ಕಾ ಲೋಕ.
ಲೋಕಲೇ, ಆದ್ರೆ ಪ್ರೀತಿ ವಿಶ್ವಾಸ. ಈ ಜಾಗದಲ್ಲಿ ಕುತ್ಕೊಂಡು ತಿಂಡಿ ತಿನ್ನುವ ಅನುಭವ ಅನುಭವಿಸ್ಬೇಕು. ಅನುಭವಿಸಿದ್ರೆ ಅದನ್ನ ನಾವು ಹೇಳಕ್ಕಾಗೋದು. ಬಿಸಿ ಬಿಸಿ ಇಡ್ಲಿ, ಫುಲ್ ಬಿಸಿ ಬಿಸಿ ಇಡ್ಲಿ ಹಾಕಿ ಹಾಕಿ ಒಂದು. ಹಾಂ, ಅಪ್ಪಂ ಇಡ್ಲಿ ಎಗ್ ನಾರ್ಮಲ್ ಒಂದು ಟೆಂಟ್ ಇರುವಂಥ ಹೋಟೆಲ್, ಆದರೆ ಟ್ರೀಟ್ಮೆಂಟ್ ಮಾತ್ರ five star, five star treatment. ತಿಂಡಿ ಎಲ್ಲ ಆಯಿತು, ಲಾಸ್ಟ್ ಒಂದು ವಡೆ, ಒಂದು ಟೀ. ತಿಂಡಿ ಸೂಪರ್ ಪೀಸ್ ತಿಂಡಿ, ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ಹಾಕಂದು. ಇಲ್ಲಿ ರೆಗ್ಯುಲರ್ ಬರ್ತೀವಿ, ಬಂದರೆ ಇಲ್ಲಿ ತಿಂಡಿ ಮಾಡಿ ಹೋಗ್ತೀವಿ. ಎಲ್ಲ ಬಿಸಿ ಬಿಸಿ ಸಿಗುತ್ತೆ. ಹಾಂ, ಒಳ್ಳೆ ಟೀ ಅಷ್ಟೇ, ಸೂಪರ್ ಟೀ ಸಿಗುತ್ತೆ. ಓಕೆ, ಹೊರಡೋಣ. ಇಲ್ಲೇ ಒಂದು ಸೂಪರ್ ಮಾರ್ಕೆಟ್ ಹೋಗ್ಬಿಟ್ಟು ಏನೇನು ಐಟಮ್ಸ್ ಬೇಕೆಲ್ಲ ತಗೊಂಡು ನೆಕ್ಸ್ಟು ಹೋಗ್ತೀವಿ. ನಾವು ಬೆಂಗಳೂರಿಂದ ಹೊರಡ್ತಾ ಮನೆಯಲ್ಲಿ ಅಡುಗೆ ಮಾಡೋ ಐಟಮ್ಸ್ ತೊಗೊಂಡಿದ್ದೀವಿ. ಆದರೆ ಅಡುಗೆ ಮಾಡೋಕ್ಕೆ ಐಟಮ್ಸು ಏನು ತೊಗೊಂಡಿಲ್ಲ. ಏನಕ್ಕಂದರೆ ಅವೆಲ್ಲ ಕ್ಯಾರಿ ಮಾಡೋದು ಬೇಡ ಅಂತ. ಆನ್ the way ಹೋಗ್ತಾ ಏನು ರಿಕ್ವೈರ್ಮೆಂಟ್ ಇದೆ ನಮಗೆ ಆ ಥರ ತೊಗೋಣ ಅಂತ. ಸೊ ಈಗ ಸದ್ಯಕ್ಕೆ ಬ್ರೆಡ್ಡು, ಎಗ್ಗು ಅವೆಲ್ಲ ತೊಗೊಂಡು ಹೊರಡ್ತೀವಿ. ಒಳ್ಳೆ ಡ್ರಿಸಲ್ ಮಳೆ ಸಕ್ಕತ್ತಾಗಿದೆ. ಬಟ್ ನಾವು ನೆನೆಯಲ್ಲ ನೋಡಿ, ಇಷ್ಟು ಮಳೆ ಬಂದರೂ ನೆನೆಯಲ್ಲ. ಬಾಯ್ಸ್, ಹೆಂಗಿತ್ತು ತಿಂಡಿ? ಸೂಪರ್ ಸೂಪರ್ ತಿಂಡಿ. ಹೋಟೆಲ್ ನೋಡಿ ಅಲ್ಲೇ ಇದೆ. ಸಿಂಪಲ್ ಗುಡ್ಸ್ ಹೋಟ್ಲು, treatment five star.
Vada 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 vada.
Vada super ಅಂತೆ ವಡೆ. ಸೂಪರ್ ಮಾರ್ಕೆಟ್ ಬಂದ್ವಿ. ಸೂಪರ್ ಮಾರ್ಕೆಟಲ್ಲಿ ಬೇಸಿಕ್ ಏನೇನು ಬೇಕು ನಮಗೆ, ಬೇಸಿಕ್ಕಾಗಿ ಎಗ್ಗು, ಬ್ರೆಡ್ಡು,
ರೆಡ್.
ಕಬಾಬ್ ಪೌಡರ್ಸು, ಫಿಶ್ದು ಮಸಾಲ ಫ್ರೈ ಅದೆಲ್ಲ ಬೇಕಿತ್ತು. ಸೊ ಅದೆಲ್ಲ ತೊಗೊಂಡು ಬಿಲ್ ಮಾಡಿಸ್ಕೊಂಡು ನೆಕ್ಸ್ಟು ಇಲ್ಲಿಂದ ನಮ್ಮ ಟ್ರಿಪ್ ಸ್ಟಾರ್ಟ್. ಎಲ್ಲ ಐಟಮ್ಸ್ ರೆಡಿ. ಏನಪ್ಪ,
ಎಂಜಾಯ್ ಮಾಡಬೇಕು, no overtaking, no over speeding.
ಟ್ರಿಪ್ನ enjoy ಮಾಡಬೇಕು, ಥ್ರಿಲ್ ಮಾಡಿಕೊಂಡು ರಿಸ್ಕ್ ತಗೊಂಡು ಟ್ರಿಪ್ನ ಹಾಳು ಮಾಡ್ಕೊಂಡ್ಬಾರ್ದು. ಆರಾಮಾಗಿ ಸ್ಲೋಗೆ ಈ ಥರ ವೆದರ್ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು.
ತಣ್ಣನೆ ಗಾಳಿ ಕಾಡೆಲ್ಲ ಅಲೆದು ಅರಗಿಳಿಗಳ ನೋಡಿ.
ಓ, ನೀವು ಅಲ್ಲಿವರೆಗೂ ಮಾಡ್ತಿದ್ದೀರಾ?
ಜಗದೀಶ್ ಅವರು ಡಿ ಎಲ್ನೇ ರಿನ್ಯೂವಲ್ ಮಾಡ್ಬಿಟ್ಟಿದ್ದಾರೆ.
ಹಂಗಂದ್ರೆ ನಿಮ್ ತಂಗಿಯವರೆಗೂ
ಡ್ರೈವಿಂಗಲ್ಲಿ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇವ್ರಿಗೆ.
ಎಕ್ಸ್ಪೀರಿಯನ್ಸ್.
ಇವ್ರ ಹತ್ರ ಒಂದು ಮಾರುತಿ ವ್ಯಾನ್ ಇತ್ತು, ಅದು ಅಡ್ವೆಂಚರ್ ಟ್ರಿಪ್ಗಳು ಅಂದ್ರೆ ಇದೆಲ್ಲ ಇವತ್ತಿಗೆ. ಅವತ್ತಿಗೆ
ಎರಡ್ ಸಾವಿರದ ಹನ್ನೊಂದು.
ಓಮ್ನಿಯಲ್ಲೇ ಅಡ್ವೆಂಚರ್.
ಗೂಗಲ್ ಇಲ್ಲ, ಗೂಗಲ್ ಇಲ್ಲ, ಯಾವ ಗೂಗಲ್ ಆಂಟಿನೂ ಇರಲಿಲ್ಲ ನಮಗೆ. ಹೋಗೋ ಬರೋ ರೋಡಲ್ಲಿ ಇರೋರೆ Google aunty, Google uncle, Google ಅಜ್ಜಿ, ಗೂಗಲ್ ತಾತ. ರೋಡಲ್ಲಿ ಹೋಗ್ತಾ ಹಿಂಗೋಗ್ಬೇಕು ಹಂಗೋಗ್ಬೇಕು ಅಂತ ಕೇಳ್ಕೊಂಡು ಹೋಗ್ತಿದ್ ಕಾಲ ಅವಾಗ. ಬೈಕಲ್ಲಿ ಮಾರುತಿ ವ್ಯಾನಲ್ಲೆಲ್ಲ ಹೋಗ್ತಾ ಇದ್ದಿದ್ ಕಾಲ ಅವಾಗ.
ಎ ಸಿ ಇಲ್ಲ, ಬಿ ಸಿ ಇಲ್ಲ.
ಇದ್ದಿದ್ದು ಮಜಾ ಏನು, ಎ ಸಿ ಇಲ್ಲ, ಏನಿಲ್ಲ, ಹಿಂದ್ಗಡೆ ಸೀಟ್ ಇಲ್ಲ. ಆರು ಜನ ಆಗ್ಬಿಟ್ರೆ ಹಿಂದ್ಗಡೆ ಸೀಟ್ ಅವ್ರಿಗೆ ಒಂದು ಬೀನ್ ಬ್ಯಾಗು.
ಇಷ್ಟು ಬಂದ್ರೆ ಖರ್ಚಿಗೆ ತಗೊಂಡೊಬ್ಬ ವರ್ಷ
ಆ ಥರ ಲೈಫು, ಆ ಥರ ಲೈಫಲ್ಲಿ ಟ್ರಿಪ್ ಮಾಡ್ತಾ ಇದ್ವಿ.
ಅಲ್ವಾ?
ಇವತ್ತು ಎಲ್ಲ ಟೆಕ್ನಾಲಜಿ ಇದೆ, ಆ ಮಜಾ ಇಲ್ಲ. ಅವತ್ತೇನು ಟೆಕ್ನಾಲಜಿ ಇರಲಿಲ್ಲ, ಫುಲ್ ಮಸ್ತ್ ಮಜಾ, ಸೂಪರ್.
ವಯನಾಡ್ ವೈಲ್ಡ್ ಲೈಫ್.
ಕುರುವ ಐಲ್ಯಾಂಡಿಗೆ ಬಂದ್ವಿ. ಫುಲ್ ಜೋರ್ ಮಳೆ ಆಗಿ ಎಲ್ಲ ನೀ ರಿವರ್ ಫ್ಲೋ ಜಾಸ್ತಿ ಆಗಿರೋದ್ರಿಂದ ಸದ್ಯಕ್ಕೆ ಬಿಡ್ತಾ ಇಲ್ಲ. ಸುಮ್ಮನೆ ಒಂದು ವಾಕ್, ಸೇತುವೆ ಏನಿಲ್ಲ, ಅಲ್ಲಿಗೆ ಬೋಟ್ ಹೋಗಲ್ಲ ಅಷ್ಟೇ.
ಸೇತುವೆ ಕೊಚ್ಚಿ ಹೋಗಿದೆ.
ಸೊ ಸುಮ್ಮನೆ ಒಂದು ಲೊಕೇಶನ್ ತೋರಿಸ್ತೀನಿ ಹೇಗಿದೆ ಅಂತ.
ಇದು ಲ್ಯಾಂಡ್ ಎರಡು ಸೇರಿ ಐಲ್ಯಾಂಡ್ ಕಣೋ.
ಹೌದಾ?
ನೀವು ಇಸ್ಲ್ಯಾಂಡ್ ಪಿಕ್ಚರ್ ನೋಡಿಲ್ಲ ಮಗ ನೀನು.
ಫುಲ್ಲು ನೀರು
ಇಸ್ಲಾಂ.
ಮಗ, ಮೊಬೈಲ್ ಒಂದು ಲಕ್ಷ ನೀರಲ್ಲಿ ಬಿದ್ರೆ ಓಕೆ.
ಫ್ಲೋ ಆಗ್ತಾ ಇದೆ.
ನೀವು ಹೇಳಿ ಹೇಳಿನೇ ಬೀಳ್ಸ್ಬಿಡಂಗಾರ.
ಫಿಶ್ ತೊಗೊಳಕ್ ಬಂದ್ಬಿಟ್ಟಿದೀವಿ. ಫಿಶ್ ತೊಗೊಂಡು ಇವಾಗ ಒಳ್ಳೆ ಲೊಕೇಶನ್ ಹುಡುಕ್ಬೇಕು, ಸೊ that ನಮಗೆ ಮಳೆನೂ ಅಡ್ಡಿ ಆಗಬಾರ್ದು, ಫಿಶ್ ಫ್ರೈ ಮಾಡೋಕ್ಕೂ ಈಸಿ ಇರಬೇಕು, ಗಾಳಿನೂ ಇರಬಾರ್ದು. ಆ ಜಾಗ ಹುಡುಕ್ಬೇಕು.
ಒಳ್ಳೆ ಫಿಶ್ ತೊಗೊಂಡಿದ್ದೀವಿ, ಫ್ರೆಶ್ಶು. ನೆಕ್ಸ್ಟು ಹೋಗಿ ಒಂದು ಒಳ್ಳೆ ಲೊಕೇಶನ್ ಹುಡುಕಿ ಫಿಶ್ ಫ್ರೈ ಮಾಡುವ, ಬಿಸಿ ಬಿಸಿ ತವಾ ಫ್ರೈ. ಸೊ ಈ ಟ್ರಿಪ್ಪು ಕತೆ ಆಗುತ್ತಾ ವ್ಯಥೆ ಆಗುತ್ತಾ ನೀವೇ ನೋಡಿ. ಪಾರ್ಟ್ ಒನ್ ಇದು, ಮೂರು ದಿನ trip. So part one, part two, part three ಬರುತ್ತೆ. ನಮಗೆಲ್ಲ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಅನುಗ್ರಹ, ಆಶೀರ್ವಾದ, ಪ್ರೋತ್ಸಾಹ ನಮ್ಮ ಮೇಲೆ ಇರಬೇಕು. ಇದ್ದರೆ ಈ ಥರ ಇನ್ನೂ ಸಾವಿರ ವೀಡಿಯೋಸ್ ಮಾಡ್ತೀವಿ. ಮಾಸ್ ಮಜಾ.
ಜೀವನ ಮೂರೇ ದಿನ ಬಿಡೋ ಚಿಂತೆನ, ಬಾರೋ ಮಜಾ ಮಾಡೋಣ, ಕುಣಿದು ಕುಪ್ಪಳಿಸೋಣ.